Hi guys, welcome back to my YouTube channel. ನಾನು ಶಾಂತಲಿಯಲ್ಲಿದ್ದೇನೆ. ನಿನ್ನೆ ಅಷ್ಟೇ ಬಂದಿರೋದು ಇಲ್ಲಿಗೆ, ಶಾಂತಲಿಗೆ ಜಾತ್ರೆ ಹಾಗೆ ಬಂದಿದ್ದೀನಿ. ಸೊ ಇವಾಗ ನಾವು ಹೊರಟಿದ್ದೀವಿ, ಎಲ್ಲರೂ ಎಲ್ಲರೂ ಹೊರಟಾಯಿತು. ಇವರೆಲ್ಲ ಇಲ್ಲೆಲ್ಲ ನೋಡಿ ಎಷ್ಟು ಜನ ಮಕ್ಕಳಿದ್ದಾರೆ ಅಂತ. ಹಾಗೆ ಅದರಲ್ಲಿ ನಾನೊಂದು ಮಗು. ನೋಡಿ ಗೈಸ್, ನಗೋದು ಅಲ್ಲ ನಯಾಜು. ಹಾಗೆ ಎಲ್ಲರೂ ಜಾತ್ರೆ ಟೈಮಲ್ಲಿ ಎಲ್ಲರೂ ಒಂದು ಸೇರೋದು ತುಂಬ ಖುಷಿ ಅಲ್ಲ. ಹಾಗೆ ಎಲ್ಲ ಸೇರಿದ್ದೇವೆ. ಸೊ ಅಲ್ಲಿಂದ ನಾನು ಒಬ್ಬಳೇ ಬಂದಿರೋದು. ಹಾಗೆ ಹಾಗೆ ಇವತ್ತು ತೇರಂತೆ ಗೈಸ್. ಓ, ಇಲ್ಲೇ ನಡ್ಕೊಂಡೇ ಹೋಗ್ಬೋದು, ತೋರಿಸ್ತೀನಿ ಜಾತ್ರೆ ಹೇಗಿದೆ ಅಂತೆಲ್ಲ. ಹಾಗೆ ಅಕ್ಕ ಹೊರಡ್ತಾ ಇದ್ದಾಳೆ ಅಷ್ಟೇ. ಹಾಂ, nail polish same colour, yellow colour ಹಾಕಿದ್ರೆ ಓಡಿ ಹೋಗ್ಬೋದಿಲ್ಲ. ಹಾಗೆ ವೈಟ್ ಕಲರ್ ಹಾಕ್ತೀನಿ, ನನ್ನ ಕೈಗೆ ಚಂದ ಕಾಣ್ತದೆ. ಗೈಸ್, ನನ್ನದು ಹೊಸ ಡ್ರೆಸ್ ನೋಡಿ ಹೇಗಿದೆ ಕಲರ್. ಈ ಕಲರ್ ನಂಗೆ ಚೆನ್ನಾಗಿ ಕಾಣ್ತದ? ಕಮೆಂಟ್ ಹಾಕಿತ್ತ. ಹಾಗೆ ನಮ್ಮದೆಲ್ಲ ತಿಂಡಿ ಆಯಿತು, ದೋಸೆ ತಿಂಡಿ. ನಿಮಗೇನು ತಿಂಡಿ ಕಮೆಂಟ್ ಹಾಕಿ ಆಯಿತಾ. ಇವತ್ತು ನಾನು, ಇವರು ನನಗೆ ಚಿಕ್ಕಿನವರು, ಇವರು ಮತ್ತು ಅವರು ಚಿಕ್ಕಿ, ನಾನು ಅವರ ಮಗಳು ಆಯ್ತಾ. ಇವತ್ತು ಇದು ನನಗೆ ಬೇಕಾದೆಲ್ಲ ತೆಗೆದು ಕೊಡ್ತಾರಂತೆ, ನಿನ್ನೆ ಹೇಳಿದ್ದಾರೆ. ಅಲ್ಲ, ನನಗೆ ಅವರಿಬ್ಬರ ಅಮ್ಮ, ನಾನು ಅವರ ಮಕ್ಕಳಾಯ್ತಾ, ಹಾಗೆ ಹೇಳಿದ್ದಾರೆ ನಿನ್ನೆ. ನಾಳೆ ಮರ್ತೋಗಿರ್ಬೋದು ಆ ಚಿಕ್ಕಿಗೆ, ಹಾಗೆ ಹೀಗೆ ಅಂತ ಹೇಳಿದ್ದಾರೆ, ನನಗೆ ನೆನಪುಂಟು. ಹಾಗೆ ಮಕ್ಕಳೆಲ್ಲ ಜಾತ್ರೆಗೆ ರೆಡಿ ಆಯಿತು. ಇದು ಜನ್ಯನಿಗೆ ನಾನು ಬರ್ಡೇಗೆ ಗಿಫ್ಟ್ ಕೊಟ್ಟದ್ದು ಡ್ರೆಸ್ಸು, ಪ್ಯಾಂಟ್ ಶರ್ಟ್ ಚೆನ್ನಾಗಿದೆ. ಅದು ನನ್ನ ಅಕ್ಕನ ಗಂಡನ ತಮ್ಮನ ಮಕ್ಕಳಿಬ್ಬರು, ಇದು ನನ್ನ ಅಕ್ಕನ ಮಕ್ಕಳು, ಒಟ್ಟು 4 ಜನ ಮಕ್ಕಳಿಲ್ಲಿ. ಹಾಗೆ ಅವರು ಇವತ್ತು ಬಂದಿರೋದು ನೋಡಿ. ಮೈನ್ ರೋಡಲ್ಲೇ ಇರೋದು ಮನೆ. ಹ್ಞೂ, ಅಲ್ಲಿ ಅಲ್ಲಿ ಆಚೆ ಹೋಗಬೇಕು ದೇವಸ್ಥಾನಕ್ಕೆ, ನಡ್ಕೊಂಡು ಹೋಗೋದು ನಾವು. ಹಾಗೆ ಸ್ಟಾರ್ಟ್ ಆಗಿದೆ ಇವಾಗ, ಬೇಗ ಹೋಗಬೇಕು. ನಾನು ಇವಾಗ ನೈ ಪಾಲಿಶ್ ಹಾಕಿದ್ದು ಗೈಸ್. ನನ್ನದು ಜಾತ್ರೆಗೆ ಡ್ರೆಸ್ ಇದು, ಸಿಂಪಲ್ ಇದು. ನಾನು ಒಂದೇ ದಿನ ಜಾತ್ರೆ ಅಂತ ಅಂದ್ಕೊಂಡು, ಅದೇ ಸರಿ ಹೋಗುದಂತ ಅಂದ್ಕೊಂಡು ಒಂದು ಗ್ರ್ಯಾಂಡ್ ಇಟ್ಕೊಂಡಿದ್ದೇನೆ ಡ್ರೆಸ್, ವೈಟ್ ಕಲರ್ ಇದು ನಿನ್ನೆ ಹೇಳಿದೆಲ್ಲ ಅದು. ಮತ್ತೊಂದು ಇದು ನಾನು ಇಟ್ಕೊಂಡಿದ್ದೆ. ಮತ್ತೊಂದು ಇಟ್ಟದನ್ನು ಬ್ಯಾಗಲ್ಲಿ ಇಟ್ಟದನ್ನು ವಾಪಸ್ ತೆಗೆದಿಟ್ಟು ಬಂದಿದ್ದೇನೆ. ತುಂಬ ಜಾಸ್ತಿ ಅಂದರೆ ತುಂಬ ಕಷ್ಟ ಆಗ್ತದಲ್ಲ ಅಂತ. ಸೊ ಮತ್ತೆ ಅದನ್ನು ಬಿಟ್ಟು ಬಂದೆ. ಇವಾಗ ಇದನ್ನು ಹಾಕಿದ್ದೇನೆ. ಇದು ಚೆನ್ನಾಗಿದೆ, ತುಂಬ ಚೆಂದ ಕಾಣ್ತಾ ಇದೆ ಅಂತ ಅಂದ್ಕೊಳ್ತೀನಿ ನಾನು. ತುಂಬ ಇಷ್ಟ ಆಯಿತು. ಸೊ ನಾಳೆ ಸ್ವಲ್ಪ ಗ್ರ್ಯಾಂಡ್ ಇದೆ ಇರಲಿ ಅಂತ ಡ್ರೆಸ್. ಯಾಕಂದರೆ ನಾಳೆ ನಾನು ಸಾಂಗ್ ಆಡ್ತೇನೆ, ಒಂದು ಸಾಂಗ್ ಆಡಬೇಕಂತ ಇದ್ದೇನೆ. ಇಲ್ಲಿ ಮಕ್ಕಳೆಲ್ಲ ಹೇಳ್ತಿದ್ದಾರೆ ಒಂದು ಸಾಂಗ್ ಆಡಿ ಅಂತ. ಹಾಗೆ ಅವ್ರದ್ದು ಮಕ್ಕಳದ್ದು ಡ್ಯಾನ್ಸ್ ಇದೆ. ನಾನೊಂದು ದೇವಸ್ಥಾನದೆಲ್ಲ ಪ್ರೋಗ್ರಾಮು, ಅಲ್ಲಿ ಆರ್ಕೆಸ್ಟ್ರಾ ಎಲ್ಲ ಇರ್ತದೆ ಅಂತೆ, ಎಲ್ಲರದ್ದು ಇರ್ತದೆ ಅಂತೆ ಡ್ಯಾನ್ಸ್ ಎಲ್ಲ. ಹಾಗೆ ಒಂದು ಸಾಂಗ್ ಆಡು ಅಂತ ಅಕ್ಕ ಸಹ ಹೇಳ್ತಾ ಇದ್ದಲ್ಲ, ಹೊತ್ತಿಂದ ಹೇಳ್ತಾ ಇದ್ಲು ಒಂದು ಸಾಂಗ್ ಆಡು ಸಾಂಗ್ ಆಡು ಅಂತ ಹೇಳಿ ಬಂದು. ಹಾಗೆ ಒಂದು ಸಾಂಗ್ ಆಡು ಅಂತ ಇದ್ದೇನೆ. ಭಕ್ತಿಗೀತೆ ಯಾವುದು ಅಂತ ಫೈನಲ್ ಮಾಡಲಿಲ್ಲ. ಹಾಂ, ಬೇಡ ನನಗೆ ಫೈನಲ್ ಯಾವುದಂತ ಫೈನಲ್ ಮಾಡಲಿಲ್ಲ. ಸೊ let's go, ಹೋಗುವ ಅಲ್ಲ, ಹೋಗೋಣ ಜಾತ್ರೆಗೆ? ರೆಡಿನಾ? ರೆಡಿಯಾ? ಹಾಂ, ಹೋಗು. ನೋಡಿ ಗೈಸ್, ಬ್ಯಾಕ್ ಡಿಸೈನ್ ನಾನೇ ಮಾಡಿರೋದು, ಮತ್ತು ಹೇರ್ ಸ್ಟೈಲ್ ಎಲ್ಲ. ಅವಳಿಗೆ ಕ್ಯಾಮರಾದ ಮುಂದೆಲ್ಲ ಬರಲಿಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನನ್ನನ್ನು ತೋರಿಸಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಬ್ಯಾಕಿಂದ ತೋರಿಸೋದು. ನನ್ನ ವರ್ಕ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ ಅಲ್ವಾ? ಹಾಗೆ ಶಬಾಷ್ ಬೇಟ ಹೇಳಿ ಆಯಿತಾ ನನಗೆ. ಹಾಯ್ ಮಾಡಿ.
ಹಾಯ್.
ಹಾಯ್, ಜಾತ್ರೆಗೆ ಹೋಗ್ತಾ ಇದ್ದೇವೆ ಹೇಳಿ, ಮಾತಾಡಿ.
ಹಾಯ್, ಜಾತ್ರೆಗೆ ಹೋಗ್ತಾ ಇದ್ದೇವೆ.
ಇದು ಹೊಸ ಡ್ರೆಸ್ಸಾ?
ಹ್ಞೂ.
ಹಾಂ, ನೋಡಿ, ಹೊಸ ಡ್ರೆಸ್ ಹಾಕಿ ಹೋಗ್ತಾ ಇದ್ದಾರೆ. ಎಲ್ಲ ಭಾರಿ ಖುಷಿ ಗೈಸ್ ಅವರಿಗೆ ಜಾತ್ರೆಗೆ ಹೊಸ ಡ್ರೆಸ್ ಎಲ್ಲ ಹಾಕಿಕೊಂಡು ಹೋಗೋದಂತ ಹೇಳಿದರೆ ತುಂಬ ಖುಷಿ. ಸೊ ಹಾಗೆ ಜಾಲಿಯಲ್ಲಿದ್ದಾರೆ. ನಾನು ಇವತ್ತು ಕುಮಾರಲಿಂಗೇಶ್ವರ ದೇವಸ್ಥಾನದ ಜಾತ್ರೆ ಎಷ್ಟು ಗ್ರ್ಯಾಂಡ್ ಆಗಿರ್ತದೆ ಅಂತ ಹೇಳಿ ತೋರಿಸ್ತೀನಿ. ಇನ್ನು ಸ್ವಲ್ಪ ಇರುತ್ತೆ ನಡ್ಕೊಂಡು ಹೋಗ್ಲಿಕ್ಕೆ. ನೋಡಿ ಗೈಸ್, ಆ ಎಂಡಲ್ಲಿ ಇವಾಗೆಲ್ಲ ಜನ ಸೇರಿದ್ದಾರೆ, ಜನಸಾಗರ. ಮತ್ತು ಇದು ಗೇಮ್ಸ್ ಇದೆ ಅಂತೆ, ಗೇಮ್ಸು ಥ್ರೋಬಾಲ್, ವಾಲಿಬಾಲ್ ಆ ಥರ ಎಲ್ಲ ಇದೆ ಅಂತೆ. ನೋಡುವ ಏನೆಲ್ಲ ಇದೆ ಅಂತ. ನೋಡಿ ಗೈಸ್, ಸಂತೆ ಸ್ಟಾರ್ಟು. ಇಲ್ಲೆಲ್ಲ ದೃಷ್ಟಿ ಮನೆಗಳು ಅದೆಲ್ಲ ಇದೆ. ಸೊ ಅಲ್ಲಿ ನೋಡಿ, ಹೂವಿದ್ದು ಮಾತಾಡಿದ್ದು ಕೇಳಲಿಕ್ಕಿಲ್ಲ. ಇಲ್ಲಿ ನೋಡಿ, ಇದು ಚೆನ್ನಾಗಿದೆ ಅಲ್ಲ, ಇಂಥ ದೊಡ್ಡ ತಗೊಳ್ಬೇಕು ಮಾರ್ರೆ, ಚೆನ್ನಾಗಿದೆ ಎಲ್ಲ. ಎತ್ಕೊಳ್ಳಿಕ್ಕೆ ಭಯ ಆಗ್ತದೆ ಅದಕ್ಕೋಸ್ಕರ. ಎಷ್ಟು ರಶ್ ಇದೆ.
ಅಂಗಡಿಗಳು ತುಂಬ ಇದೆ ಆಯ್ತಾ ಇಲ್ಲಿ ನೋಡಿ. ದೃಷ್ಟಿ ಮಣಿ, ಬ್ಯಾಗು, ಇದು ಚೆನ್ನಾಗಿದೆ. ಬಳೆಗಳು. ಡ್ರೆಸ್, ಪಾನಿಪುರಿ. ನೋಡಿ ಗೈಸ್, ಯಾವ ಥರ ಇದೆ. ಗೈಸ್, ರಥ ನೋಡಿ ಚೆನ್ನಾಗಿದೆ. ಇದು ಇಲ್ಲಿ ದೇವಸ್ಥಾನದ ದ್ವಾರ, ದೇವಸ್ಥಾನ ಅಲ್ಲಿದೆ. ಇಲ್ಲಿ ಸ್ಟೇಜ್ ಮಾಡಿದ್ದಾರೆ, ತುಂಬ ಸಖತ್ತಾಗಿದೆ. ನೋಡಿ, ರಥ ಎಳೆಯೋಕೆ ಟೈಮ್ ಆಯಿತು.
ಓ, ಎಲ್ಲಿಂಟು? ಎಲ್ಲಿಂಟುನೆ? ಗೈಸ್, ನಾವು ಜಾತ್ರೆ ಹತ್ರ ಬಂದಿದ್ದೇವೆ. ತುಂಬ ವೀಡಿಯೋಸನ್ನು ಹಾಕ್ತೀನಿ ನಾನು, ಇದಕ್ಕಿಂತ ಮುಂಚೆ ಹಾಕಿ ಮಾಡಿದ್ದು ವೀಡಿಯೋಸು ತುಂಬ ಚೆನ್ನಾಗಿದೆ. 12:05ಕ್ಕೆ ನಾನು ತೇರು ಎಳೀತಾರೆ ಅಂತೆ. ಇಲ್ಲಿಂದ ಅಲ್ಲಿ ಅಲ್ಲಿ ಎಂಡ್ ಉಂಟಲ್ಲ, ಅಲ್ಲಿವರೆಗೆ ತಗೊಂಡೋಗ್ತಾರೆ ಅಂತೆ. ಸೊ ನೋಡಬೇಕು. ಫಸ್ಟ್ ವರ್ಷ ನಾನು ಇಲ್ಲಿ ಬಂದಿರೋದು, ಹಾಗೆ ತುಂಬ ಕ್ಯೂರಿಯಾಸಿಟಿ ಇದೆ. ಹಾಗೆ ನನಗೆ ಈ ಯೆಲ್ಲೋ ಕಲರ್ ಡ್ರೆಸ್ ತುಂಬ ಚೆನ್ನಾಗಿ ಕಾಣ್ತದೆ ಇದೆಲ್ಲ. ನಾನು ಸಿಂಪಲಾಗಿ ಜಾತ್ರೆಗೆ ಅಂತೆಲ್ಲ ಅಲ್ಲ ತಂದದ್ದು, ಆದರೆ ಸಹ ಇದೇ ಚಂದ ಅಂತ ಆಯ್ತು, ಅದಕ್ಕೆ ಇದನ್ನೇ ಹಾಕಿದೆ. ತುಂಬ ಅಂದರೆ ತುಂಬ ಜನ ಇದ್ದಾರೆ. ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಮಕ್ಕಳು ಬೇರೆ ಇಲ್ಲಿದ್ದಾರೆ. ಹೋಗ್ತೀಯಾ? ಹಾಂ, ಹಾಗೆ ಅಕ್ಕ ಸ್ವಲ್ಪ ಬ್ಯುಸಿ ಇದ್ದಾರೆ, ಅವ್ರದ್ದು ಸಂಘದೆಲ್ಲ. ಹಾಂ, ನಾವು ಹಾಕಿಕೊಳ್ತೇವೆ. ಹಾಕು. ನೋಡಿ ಗೈಸ್, ಮಕ್ಕಳಿಗೆ ಜಾತ್ರೆ ಅಂದ್ರೆ ಇದೆ ಅಲ್ಲ, ಎಂತ ಖುಷಿ. ಜಾತ್ರೆ ಫುಲ್ ಗೌಜಿ ಗೈಸ್. ಬಿಸಿಲಿದೆ ತುಂಬ, ಅದಕ್ಕೆ ಸ್ವಲ್ಪ ಹಿಂದೆ ಕೂತ್ಕೊಂಡು ನಿಂತ್ಕೊಂಡು ನೋಡ್ತಾ ಇದ್ದೀನಿ.
ಗೈಸ್, ಸ್ಟಿಕ್ ಒಂದಿರಲಿಲ್ಲ, ಅದಕ್ಕೋಸ್ಕರ ಸ್ಟಿಕ್ಕನ್ನು ಇಲ್ಲಿ ಮನೆಯಲ್ಲಿ ಇಟ್ಟೋಗಿದ್ವಿ. ಸೊ ಹಾಗೆ ರಿಟರ್ನ್ ಮನೆಗೆ ಬಂದು ಸ್ಟಿಕ್ಕನ್ನು ತಗೊಂಡು ಹೋಗ್ತಾ ಇದ್ದೀವಿ. ನೋಡಿ, ನನ್ನೊಟ್ಟಿಗೆ ಇವರಿಬ್ಬರು ಸಹ ಬಂದರು ಆಯಿತಾ. ಅಕ್ಕಲ್ಲೇ ಇದ್ದಾಳೆ. ಅವರಿಗೆಲ್ಲ ಇಂಥ ಮೀಟಿಂಗಲ್ಲೆಲ್ಲ ಇರ್ತಾರಲ್ಲ, ಸಂಘದಲ್ಲೆಲ್ಲ ಇರ್ತದಲ್ಲ, ಅವರೆಲ್ಲ ಅಲ್ಲಿ ಎಂತ MLA ಅವರು ಇವರೆಲ್ಲ ತುಂಬ ಜನ ಬರ್ತಾರೆ, ಅವರನ್ನೆಲ್ಲ ಸ್ವಾಗತಿಸಲಿಕ್ಕೆ ಇರ್ತದೆ. ಸೊ ಹಾಗೆ ಅವಳಲ್ಲಿದ್ದಾಳೆ, ಈಗ ಹೋಗ್ತಾ ಇದ್ದೀವಿ. ವೆಹಿಕಲ್ಸ್ ಎಲ್ಲ ಆಚೆ ಎಲ್ಲ ಬಿಡುವುದಿಲ್ಲ, ಅದಕ್ಕೆ ನಾನು ಸಹ ಸ್ಕೂಟಿ ತಗೊಂಡೋಗ್ಲಿಲ್ಲ. ಓ, ಇಲ್ಲೇ ಇಲ್ಲಿಂದ ಇದು ಎಂತ ಗೇಟ್ ಹಾಕಿದ್ದಾರೆ, ಪೊಲೀಸ್ನವರೆಲ್ಲ ಇದ್ದಾರೆ. ಹಾಗೆ ಮತ್ತೆ ಆಚೆ ಹೋಗೋದಿಲ್ಲ. ಮತ್ತು ತುಂಬ ಜನ ಸಬ್ಸ್ಕ್ರೈಬರು ಸಿಕ್ಕಿದ್ರು ಇಲ್ಲಿ, ಅದೊಂದು ಒಳ್ಳೆ ವೀಡಿಯೋ ಮಾಡಿ, ಇದು ಫೇಮಸ್ ಮಾಡಿಸಿ ಶಾಂತಳ್ಳಿಯನ್ನು ಅಂತ ಹೇಳಿದರು. ಸೊ ನಾನು ಸ್ಟಿಕ್ಕೆಲ್ಲ ತಗೊಂಡೋಗಿರಲಿಲ್ಲ, ನಾರ್ಮಲ್ ವೀಡಿಯೋ ಮಾಡುವ, ತುಂಬ ಅಲ್ಲಿ ತೇರೆಲ್ಲ ಆಗೋದೆಲ್ಲ ಎಷ್ಟಾಗ್ತದೆ ಅಷ್ಟು ಮಾಡುವ ಅಂತ ಅಂದ್ಕೊಂಡೆ. ಸೊ ಮತ್ತು ಅವರೆಲ್ಲ ಅಷ್ಟೆಲ್ಲ ಹೇಳುವಾಗ ತುಂಬ ಸಬ್ಸ್ಕ್ರೈಬರ್ ಬೇರೆ ಇದ್ದಾರೆ, ಅದಕ್ಕೋಸ್ಕರ ಒಳ್ಳೇದು ವೀಡಿಯೋ ಮಾಡುವ ಅಂತ ಹೇಳ್ಕೊಂಡು ಸ್ಟಿಕ್ಕಿಗೆ ಪುನಃ ಬಂದದ್ದು ನಾವು. ಸೊ ಹಾಗೆ ಅಲ್ಲಿಂದ ಸುಸ್ತಾಯಿತು ಗೈಸ್, ಆದರೂ ಸಹ ಇವಾಗ ಒಂದು ಹೋಗುವ ಅಂತ. ಗೇಟ್ ಹಾಕಿದ್ದಾರೆ, ಬಸ್ಸೆಲ್ಲ ಇಲ್ಲಿಗೆ ಸ್ಟಾಪು, ಇನ್ನು ಆಚೆ ಇಲ್ಲ ಹೋಗಲಿಕ್ಕೆ. ಅದಕ್ಕೋಸ್ಕರ ನಾನು ಸ್ಕೂಟಿ ತರಲಿಲ್ಲ. ಆಚೆ ನೋಡಿ ಫುಲ್ಲು ರಶ್ ಇರ್ತದೆ, ಈಗ ನೋಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ.
ಗೈಸ್, ನಾವು ಐಸ್ ಕ್ರೀಮ್ ತಿಂದ್ವಿ. ತಿಂದ ನಂತರ ತಕೊಂಡಾದ್ಮೇಲೆ ಇದು ಅಮೌಂಟ್ ಹೋಗ್ತಾ ಇರಲಿಲ್ಲ, ಹಾಗೆ ಇಲ್ಲಿ ನಿಂತಿದ್ದೇವೆ ಗೈಸ್. ನನಗೆ ಸುಮ್ಮನೆ ಆಗ್ತಾ ಉಂಟು. ಈಗ ತಂಗಿ ಮಗಳು ಹೋಗಿದ್ದಾಳೆ ಅಕ್ಕನ ಜೊತೆ ಅಮೌಂಟ್ ತಗೊಳ್ಳಿಕ್ಕೆ. ಅಂದರೆ ನಮ್ಮದು ಎಲ್ಲ ಏರ್ಟೆಲ್ ಅಲ್ಲ, ಏರ್ಟೆಲಲ್ಲಿ ಇಲ್ಲಿ ನೆಟ್ವರ್ಕ್ ಇಲ್ಲ. ಹಾಗೆ ಒಂದು ಅಮೌಂಟು ಕೈಯಲ್ಲಿ ಇರದಿದ್ರೆ ಎಷ್ಟು ಪ್ರಾಬ್ಲಮ್ ಆಗ್ತದೆ. ನಾವು ಇದನ್ನು ಎಂತ ಪೇಟಿಎಮ್, ಫೋನ್ಪೇ ಅದನ್ನೆಲ್ಲ ನಂಬಿ ಬರಬೇಕು, ಏನಾದರೂ ತಗೋಬೇಕು ಬರೋದು. ನೋಡಿ ಇಲ್ಲಿ ನನ್ನದು ಫೋನ್ಪೇ ವರ್ಕ್ ಆಗ್ತಿಲ್ಲ ಗೈಸ್, ಹಾಗೆ ಅಕ್ಕನ ಮೊಬೈಲ್ ತರಲಿಕ್ಕೆ ಹೇಳಿದೆ. ಪಾಪ ಒಬ್ಳನ್ನೇ ಬಿಡ್ಲಿಕ್ಕೆ ಸಹ ಭಯ ಆಯಿತು. ಜಾತ್ರೆ ಎಲ್ಲ ಫುಲ್ ಜನ ಇದ್ದಾರೆ. ನನ್ನ ಮಗಳು ನನ್ನ ಕೈಗೆ ಸೇರಿದ್ಲು ಅಲ್ಲನೇ ಅಲ್ಲ. ಹಾಂ, ಶಾಂತಳ್ಳಿ ಜಾತ್ರೆ ನಮ್ಮ ಊರಲ್ಲಿ ಸಹ ಇಷ್ಟು ಗ್ರ್ಯಾಂಡ್ ಇಲ್ಲ ಮಾರ್ರೆ, ತುಂಬ ಬೇಸರ. ಬೊಕ್ಕ ಬರ್ಪಾಯಿ. ಹಾಂ, ನೋಡಿ ನೋಡಿ ನೋಡಿ, ಸಂತೆಯಲ್ಲಿ ಎಂತ ತಗೊಳ್ಳಿಕ್ಕಿಲ್ಲ, ಎಲ್ಲ ನೋಡೋದು, ವಿಂಡೋ ಶಾಪಿಂಗ್ ಚೆನ್ನಾಗಿದೆ ಅಲ್ಲ ಅದು ಎಲ್ಲ. ನೋಡಿ ಇನ್ನು ನೋಡಿ ದೃಷ್ಟಿ ಮನೆ. ಬೇಡ ನೋಡಿ. ಇಲ್ಲಿ ಪಾನಿಪುರಿ ಚೆನ್ನಾಗಿದೆ, ಒಂದು ಪಾನಿಪುರಿಯನ್ನು ತಿನ್ನಬೇಕು. ಮತ್ತೆ ನನ್ನ ಅಕ್ಕ ಇದರಲ್ಲಿ ಯಾರಂತ ಹೇಳಿ ಗುರ್ತಿದ್ದೀರಿ ಆಯ್ತಾ? ಎಲ್ಲಿದ್ದಾಳೆ? Hi hi. ಹಾಗೆ ಇವರಿಗೆಲ್ಲ ಇಲ್ಲಿ ಕೂತ್ಕೊಳ್ಳಿಕ್ಕೆ ಅಂತ. ಸೊ ಹಾಗೆ ನೋಡಿ, ಅಲ್ಲಿ ಎಂಡಿಂದ ನೋಡಿ ಎಷ್ಟು ಜನ ಇದ್ದಾರೆ. ಇಲ್ಲಿ ಜಾತ್ರೆ ನೋಡಿ ಸುತ್ತಾ ಇದ್ದಾರೆ ಎಲ್ಲ, ಅಪ್ಪ ಮತ್ತೆ ಮಕ್ಕಳು.
ಹಾಗೆ ಅತಿಥಿ.
ಎಲ್ಲ ಜಾತ್ರೆಯಲ್ಲಿ ಇದೇ ಇರೋದು, ಆದರೆ ನೋಡ್ಲಿಕ್ಕೆ ಒಂಥರ ಚಂದ ಅಷ್ಟೇ. ಪುತ್ತೂರು ಸುಳ್ಯ ಜಾತ್ರೆ, ಪುತ್ತೂರು ಆಗಲಿಲ್ಲ, ಸುಳ್ಯ ಜಾತ್ರೆ ಆಯಿತು. ಮಾತಾಡೋದು ಕೇಳಲ್ಲ. ವಾಚ್ ಗೈಸ್, ಆ್ಯಪಲ್ ವಾಚ್ ಮಕ್ಕಳಿಗೆ. ಟಚ್ ಸ್ಕ್ರೀನ್ ಅಂತೆ, ಗೊತ್ತಾಗ್ತಿಲ್ಲ. ಹಾಗಲ್ಲ, ಇದು ಟಚ್ ಸ್ಕ್ರೀನ್ ಅಂತೆ ಗೈಸ್. ಟೈಮ್ ಸೆಟ್ ಮಾಡಲಿಕ್ಕೆ ಆಗೋದಿಲ್ಲ, ಇಲ್ಲಿ ಮಾತ್ರ ಟಚ್ ಆಗೋದು. ಮಕ್ಕಳಿಗೆ ಬೇಕೇ ಬೇಕು. ಇದು ಟಚ್ ಆಗಲ್ಲ. ಅದರಲ್ಲಿ ಆಯ್ತಲ್ಲ, ಟಚ್ ಆದ್ರೆ ಸರಿ ಆದ್ರೆ ಮಾತ್ರ. ಇಲ್ಲಿ ಬಾ. ಜಾತ್ರೆಗೆ ಏನೇನು ತಗೊಂಡೆ? ಏನೇನು ತಗೊಂಡೆ?
ವಾಚ್ ಆಟ ಸಾಮಾನು.
ವಾಚ್ ತೋರಿಸು. ಹಾಂ, ತಕೋ. ಇದೆಲ್ಲ ಇದೆಲ್ಲ. ಮಕ್ಕಳನ್ನ ಫ್ಯಾನ್ಸಿಗೆ ಕರ್ಕೊಂಡು ಬಂದ್ರೆ ಉಂಟಲ್ಲ, ನೋಡಿದ್ರೆ ಎಲ್ಲ ಬೇಕಾಗ್ತದೆ ಗೈಸ್. ನನಗೆ ಭಯ ಆಗ್ತಿದೆ. ನನ್ನದು ಫೋನಲ್ಲಿ ಅಮೌಂಟ್ ಹೋಗಲ್ಲ. ಮಂಕಿ. ಗೈಸ್, ನಮ್ಮದು ಜಾತ್ರೆ ಎಲ್ಲ ಮುಗೀತು, ಭಾನುವಾರ ದಿವಸ ಮುಗೀತು. ವಾಚ್ ಎಲ್ಲ ತಗೊಂಡು ದೊಡ್ಡ ಜನ ಮಾಡ್ತಾ ಇದ್ದಾಳೆ ಅಲ್ಲ, ಹಾಗೆ ವಾಚ್ ಎಲ್ಲ ತಗೊಂಡು ದೊಡ್ಡ ಜನ ಮಾಡ್ತಾಳೆ. ಹಾಗೆ ನಾವಿನ್ನು ಊಟಕ್ಕೆ ಹೋಗುದು ಗೈಸ್. ಇನ್ನು ಊಟ ಮಾಡಿ, ತೇರೆಲ್ಲ ಆಯಿತು. ಇನ್ನು ಊಟ ಮತ್ತು ಸಂತೆ ಎಲ್ಲ ಉಂಟು, ಸಂತೆ ಬೇಕಾದರೆ ಸುತ್ತಬೋದು. ಮತ್ತು ನೈಟ್ ಏನಿದೆ ಅಂತ ಗೊತ್ತಿಲ್ಲ. ಮತ್ತು ನಾಳೆ ಇದೆ, ನಾಳೆ ಈ ಬಾಬೆದು ಡ್ಯಾನ್ಸ್ ಉಂಟು.
ನನ್ನ ಹತ್ರ ಒಂದು ಫ್ಲಾಗ್ ಐತಪ್ಪ.
ಡ್ಯಾನ್ಸ್ ಎಲ್ಲ ಇದೆ, ಹಾಗೆ ಡ್ಯಾನ್ಸ್ ಎಲ್ಲ ನೋಡಬೇಕು.
ಆಯ್ತು ತಗೋರಿ, ಫೋನ್ ಮಾಡೋಣ.
ಮತ್ತೆ ಪಾನಿಪುರಿ ತಿಂದು ಮತ್ತೆ ಸೀದಾ ಮನೆಗೆ ಹೋಗುದು. ಸುಸ್ತಾಯ್ತು ಗೈಸ್. ಪಾನಿಪುರಿ ಇವಳಿಗಿಲ್ಲ ಅಲ್ಲ. ಗೈಸ್, ನಮ್ಮದು ಜಾತ್ರೆ ಎಲ್ಲ ಮುಗೀತು, ಬಾನ್ವಿ ದಿವಸ ಮುಗೀತು. ವಾಚ್ ಎಲ್ಲ ತಗೊಂಡು ದೊಡ್ಡ ಜನ ಮಾಡ್ತಾ ಇದ್ದಾಳೆ ಅಲ್ಲ? ಹಾಗೆ ವಾಚ್ ಎಲ್ಲ ತಗೊಂಡು ದೊಡ್ಡ ಜನ ಮಾಡ್ತಾಳೆ. ಹಾಗೆ ನಾವಿನ್ನು ಊಟಕ್ಕೆ ಹೋಗುದು ಗೈಸ್. ಇನ್ನು ಊಟ ಮಾಡಿ, ತೇರೆಲ್ಲ ಆಯಿತು. ಇನ್ನು ಊಟ ಮತ್ತು ಸಂತೆ ಎಲ್ಲ ಉಂಟು, ಸಂತೆ ಬೇಕಾದರೆ ಸುತ್ತಬೋದು. ಮತ್ತೆ ನೈಟ್ ಏನಿದೆ ಅಂತ ಗೊತ್ತಿಲ್ಲ. ಮತ್ತೆ ನಾಳೆ ಇದೆ, ನಾಳೆ ಈ ಬಾಬೆದು ಡ್ಯಾನ್ಸ್ ಉಂಟು.
ನನ್ನ ಹತ್ರ ಒಂದು ಫ್ಲಾಗ್ ಐತಪ್ಪ.
ಡ್ಯಾನ್ಸ್ ಎಲ್ಲ ಇದೆ, ಹಾಗೆ ಡ್ಯಾನ್ಸ್ ಎಲ್ಲ ನೋಡಬೇಕು.
ಆಯ್ತು ತಗೋರಿ, ಫೋನ್ ಮಾಡಂತ.
ಮತ್ತೆ ಪಾನಿಪುರಿ ತಿಂದು ಮತ್ತೆ ಸೀದಾ ಮನೆಗೆ ಹೋಗುದು. ಸುಸ್ತಾಯ್ತು ಗೈಸ್. ಪಾನಿಪುರಿ ಇವಳಿಗಿಲ್ಲ ಅಲ್ಲ? ಇವಳು ನೆನ್ನೆ ಎರಡು ಎರಡು ಪ್ಲೇಟ್ ಪಾನಿಪುರಿ ತಿಂದಿದ್ದಾರೆ. ನನಗೆ ತಿನ್ನಲಿಕ್ಕೆ ಇರಲಿಲ್ಲ. ಓಕೆ ಗೈಸ್, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಊಟ ಮಾಡಿ ಸೀದಾ ಮನೆಗೆ ಹೋಗ್ತೀವಿ. Okay, bye bye, bye bye ಮಾಡಿ.
Bye bye.
Bye bye. Flying kiss, flying kiss ಅಲ್ಲಿ, ಫ್ಲೈಯಿಂಗ್ ಕಿಸ್. ಹಾಂ, ಓಕೆ, ಬಾಯ್ ಬಾಯ್. ಆಫ್ ಮಾಡಿ. ಅಲ್ಲಿ ಹೊತ್ತು ಅಲ್ಲಿ. ಹಾಂ.